ಆತ್ಮೀಯ ಕೃಷಿರಂಗ ಹಾಗೂ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಮ್ಮ ಜೊತೆ ಭದ್ರಾವತಿ ತಾಲೂಕಿನ ಕೆಂಚನಹಳ್ಳಿ ಗ್ರಾಮದ ಒಬ್ಬ ರೈತರಿದ್ದಾರೆ, ಬಿ ಚಂದ್ರಶೇಖರ್ ಅಂತಂತ ಹೇಳ್ಬಿಟ್ಟು. ಪ್ರಮುಖವಾಗಿ ಇವರು ಅಡಿಕೆ ಬೆಳೆಯನ್ನ ಬೆಳೀತಾರೆ, ಇದ್ರ ಜೊತೆಗೆ ಹೈನುಗಾರಿಕೆ ಕೂಡ ಮಾಡ್ತಾರೆ, ಜೊತೆಗೆ ತೆಂಗು ಕೂಡ ಇವರು ಒಂದು ಸಣ್ಣ ಪ್ರಮಾಣದಲ್ಲಿ ಬೆಳೆದ್ಬಿಟ್ಟು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿಗೆ ತಮಗೆ ಸ್ವಾಗತ ಕೋರುತ್ತಾ ಚಂದ್ರಶೇಖರ್ ಅವರೇ, ತಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ತೆ ಸರ್.
ಹಾಂ,
ಕೇಳುಗರಿಗೂ ಮತ್ತು ಕಾರ್ಯದಲ್ಲಿ ನಿರತರಾಗಿದ್ದಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಅನುಭವನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಹೇಳಿ, ತಮ್ಮ ಒಂದು ಕೃಷಿ ಜೀವನ ಆರಂಭ ಮಾಡಿದ್ದು ಎಷ್ಟು ವರ್ಷದ ಹಿಂದೆ, ಪ್ರಥಮದಲ್ಲಿ ಹೇಗಿತ್ತು, ಮಧ್ಯದಲ್ಲಿ ಯಾವ ರೀತಿಯಿಂದ, ಮತ್ತೆ ಈಗ ಸದ್ಯ ಯಾವ ರೀತಿಯಿಂದ ಇದೆ?
ಸರ್, ನಾನು ಮೊದಲಿಗೆ ಮಾಡಿದಾಗ ತುಂಬ ಭಾಳ ಕಷ್ಟ ಆಗಿತ್ತು.
ಹ್ಞೂ
ಬಟ್ ಏನಪ್ಪ ಅಂದರೆ ನಾನು ನಂದು ಇರೋದು ಒಂದೂವರೆ ಎಕರೆ ಜಮೀನು.
ಹ್ಞೂ
ಅದರಲ್ಲಿ ನಾನು ಸ್ಟಾರ್ಟಿಂಗ್ ಏನು ಮಾಡಿದೆ, ಭತ್ತ ಮಾಡಿದೆ.
ಹ್ಞೂ
ಭತ್ತ ಮಾಡಿದೆ ನಂತರ ಒಂದು ಮುಕ್ಕಾಲು ಎಕರೆ ಕಬ್ಬನ್ನು ಮಾಡಿದೆ.
ಹ್ಞೂ
ಆ ಕಬ್ಬು ನನಗೆ ಯಾವ ಥರ ನೆಡಬೇಕು ಏನು ಅನ್ನೋದು ಅನುಭವನೇ ಇರಲಿಲ್ಲ.
ಹ್ಞೂ
ನನ್ನ ಸ್ವಇಚ್ಛೆಯಿಂದ ನಾನು ನೆಟ್ಟೆ.
ಹ್ಞೂ
ಅದು ನನ್ನ ದುರದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಸೈಕ್ಲೋನ್ ಹಿಡೀತು ಹದಿನೈದು ದಿವಸ.
ಹ್ಞೂ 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 ಹ್ಞೂ
ಅರ್ಧ ಕಬ್ಬು ಬಂತು, ಅರ್ಧ ಹೋಯಿತು.
ಹ್ಞೂ
ನಾನೇನಪ್ಪ ಅಂದರೆ ಒಂದು ಇರಲಿ ಅಂತ ಒಂದಿಷ್ಟು ಅಡಿಕೆ ಸಸಿಗಳನ್ನ ಪ್ಯಾಕೆಟ್ ಮಾಡಿದ್ದೆ.
ಹ್ಞೂ
ಆ ಪ್ಯಾಕೆಟ್ಗಳನ್ನ ನಾನು ಏನು ಮಾಡಿದೆ, ಆ ಕಬ್ಬು ಹೋಗಿದ್ದಂಥ ಗಿಡನ ಮತ್ತೆ ಗ್ಯಾಪ್ ನೆಡಬೇಕಲ್ಲ, ಅದು ಖಾಲಿ ಉಳೀತು ಜಾಗ.
ಹಾಂ ಹ್ಞೂ ಹ್ಞೂ
ಆವಾಗ ಒಂದು ನೂರೈವತ್ತು ಗಿಡ ತೊಗೊಂಡು ಫಸ್ಟ್ ಸ್ಟಾರ್ಟಿಂಗ್ ನೆಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಬಾಕಿದು ಕಿತ್ತು ಕಬ್ಬನ್ನು ಇದು ಮಾಡಿದೆ.
ಹಾಂ
ಆಮೇಲೆ ಒಂದು ಮುಕ್ಕಾಲು ಎಕರೆ ಭತ್ತ ಇರಬೇಕು ಅಂತ ನಾನು ಇವತ್ತು ಆಸೆ ಪಡ್ತೀನಿ, ಭತ್ತ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಮೇಲೆ ವರ್ಷ ವರ್ಷ ಮೂರು ವರ್ಷಕ್ಕೊಂದು ಸರಿ ಗ್ಯಾಪ್ ಮಾಡ್ತಾ ನೂರೈವತ್ತು ಗಿಡ ನೂರೈವತ್ತು ಗಿಡ ನಾನು ಒಬ್ಬನೇ, ಮತ್ತು ಕೂಲಿ ಯಾರು ಕರ್ಕೊಂಡು ಹೋಗ್ತಿರಲಿಲ್ಲ.
ಹ್ಞೂ ಹ್ಞೂ
ದಿವಸ ಹತ್ತು ಗಿಡ ಆಗಲಿ ಹದಿನೈದು ಗಿಡ ಆಗಲಿ ತೊಗೊಂಡೋಗಿ ನೆ ನೆಟ್ಕೊಂಡು ಇದು ಮಾಡಿ ನಾನು ಇವತ್ತು ಅಷ್ಟು ಒಂದೂವರೆ ಎಕರೆ ತೋಟ ಮಾಡೀನಿ. ಬಟ್ ನನ್ನ ಆಸೆ ಇದ್ದಿದ್ದು ಏನಪ್ಪ ಅಂದರೆ ಒಂದು ಅರ್ಧ ಎಕರೆ ಭತ್ತ ಮಾಡಬೇಕು ಅಂತ ಇತ್ತು.
ಹ್ಞೂ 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 ಹ್ಞೂ
ಬಟ್ ನಮ್ಮ ಗ ತೋಟ ಗದ್ದೆ ಸುತ್ತ ತೋಟಗಳು, ಅದು ತೋಟಗಳ ಮಧ್ಯದಲ್ಲಿ ನಾವು ಭತ್ತ ಮಾಡಿದ್ರೆ ನಾವು ಭತ್ತ ತೊಗೊಂಡೋಗೋಕ್ಕಾಗಲ್ಲ, ಬರೀ ಹುಲ್ಲು ತೊಗೊಂಡು ಹೋಗ್ಬೇಕಾಗತ್ತೆ.
ತೋಟಗಳಾದವು. ಹ್ಞೂ, ಯಾಕೆ ಹಂಗಂತೀರ?
ಅದು ಸುತ್ತಮುತ್ತ ಹಕ್ಕಿಗಳು ಪಕ್ಷಿಗಳು ಕಾಟ ಆಗುತ್ತೆ.
ಹಾಂ ಹಾಂ, ಹೌದು.
ಆಮೇಲೆ ನೆರಳು, ಅದು ಪಕ್ಷಿಗಳು ನಮ್ಮಂತೆ ಜೀವಿಗಳು, ಅವು ತಿನ್ನಬೇಕು, ಆಹಾರ ಬೇಕು.
ಹ್ಞೂ ಹ್ಞೂ
ಹೋಗಲಿ, ಅವೇನು ಯಾವಾಗಲೂ ತಿನ್ನಲ್ಲ, ಸ್ವಲ್ಪ ಬಲಿಯೋ ತನಕ ತಿಂತವಷ್ಟೇ, ಹಾಲುಗಳಲ್ಲಿ ತಿಂತವೆ.
ಹ್ಞೂ ಹೌದು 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 ಹೌದು.
ಬಲ್ತ ಮೇಲೆ ಅವು ತಿನ್ನೋದಿಲ್ಲ. ಬಟ್ ಏನಪ್ಪ ಅಂದರೆ ಸುತ್ತ ನೆರಳಾಯಿತು ಅಂದರೆ ಯಾವ ಫಸಲೂ ಬರಲ್ಲ.
ಹ್ಞೂ ಹೌದು ಹೌದು.
ಹಂಗಾಗಿ ನಮ್ಮ ಏರಿಯಾದಲ್ಲಿ ಯಾವ ಫಸಲು ಇರುತ್ತೆ ನಾವು ಅದಕ್ಕೆ ಅವಲಂಬನೆ ಆಗಬೇಕಾಗತ್ತೆ ಅಂತ ನನ್ನ ಅಭಿಪ್ರಾಯ.
ನೀವು ಕೂಡ ತೋಟಗಾರಿಕೆ ಬೆಳೆಗೆ ಹೊಂದ್ಕೊಂಡ್ರಿ, ಅಡಿಕೆ ಹಾಕ್ಬಿಟ್ರಿ.
ನಾವು ತೋಟನೇ ಮಾ ಇದು ಮಾಡ್ಲಿಕ್ಕೆ ಮಾಡಿದ್ದು. ಹಾಂ, ಅಡಿಕೆ ಹಾಕ್ದು.
ಹಾಂ,
ಆಮೇಲೆ ಅದರಲ್ಲಿ ನಾವು ಹೈನುಗಾರಿಕೆಗೆ ಸೀಮೆ ಹುಲ್ಲು ಅಂತ ಬರುತ್ತೆ, ನೇಪಿಯರ್ ಅಂತ.
ಹೌದು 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 ಹೌದು.
ಅದು ನಾನು ಈಗ ಎರಡು ವರ್ಷ ಆಯಿತು ಅಷ್ಟೇ ತೆಗೆದು. ನಾನು ನಾನು ಇಪ್ಪತ್ತು ವರ್ಷ ಸರ್ವೀಸಲ್ಲಿ ನೇಪಿಯರಲ್ಲೇ ಇತ್ತು, ನಮ್ಮ ತೋಟ ತುಂಬ ಇತ್ತು.
ಹ್ಞೂ ಎಷ್ಟಿದಾವೆ ಹಸುಗಳು?
ಈಗ ಮೂರು ಅದಾವೆ, ಮೊದಲು ಐದಿದ್ದು.
ಹಾಂ, ಯಾವುವು ಇವು ದೇಸಿನಾ?
ಈ ಜೆರ್ಸಿ ಮೊದಲು ಎಚ್ ಎಫ್ ಇತ್ತು.
ಹಾಂ,
ನಾಟಿ ಕ್ರಾಸಲ್ಲಿ ನಾನು ಒಂದು ಹಸು ತಂದೆ.
ಓಕೆ.
ಆಮೇಲೆ ಇನ್ನೊಂದು ಹಸು ಬೇಕಾಯಿತು, ಹಾಲು ಇಲ್ದಾಗ ಆಯಿತು. ನನ್ನ ಮಗನ ಬಾಣಿತನದಲ್ಲಿ ಬೇರೆ ಮನೇಲಿ ಹಾಲು ತೊಗೊಂಬಂದು ಅವನಿಗೆ ಒಗ್ಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಮ್ಮ ಅತ್ತೆಯವ್ರು ಹೇಳಿದ್ರು, ನೀನು ಹಸು ತಂದರೆ ಮಾತ್ರ ನಾನು ಮಗು ಕಳಿಸ್ತೀನಿ, ಇಲ್ಲ ನಮ್ಮ ಮನೇಲೇ ಬೆಳೀಲಿ ಅಂದರು.
ಹಾಂ. ಹಾಂ.
ನಾನಿಲ್ಲ ತರಲೇಬೇಕು ಅಂತಂದೆ, ಹಠ ಛಲ ಹುಟ್ಟಿತು.
ಹ್ಮ್.
ಒಂದು ಹಸು ತಂದೆ, ಅದು ಹಾಲು ಕರೆದಾದ್ಮೇಲೆ ಅದು ಮತ್ತೆ ಗಬ್ಬ ಆಯಿತು.
ಹ್ಮ್. ಹ್ಮ್, ಹ್ಮ್.
ಗಬ್ಬ ಆದಾಗ ಮತ್ತೆ ಹಾಲಿಗೆ ತೊಂದರೆ ಆಗುತ್ತಲ್ಲ, ಮತ್ತೊಂದು ಹಸು ತಂದೆ.
ಹ್ಮ್. ಹೌದೌದು. ಆ ಹ್ಮ್, ಹ್ಮ್, ಹ್ಮ್.
ಅದು ನನ್ನ ದುರದೃಷ್ಟಕ್ಕೆ ಅದು ಎರಡು ಸರಿ ಅವಳಿ ಜವಳಿ ಕರುಗಳಾಗ್ತು.
ಓಹ್! ಹ್ಮ್.
ಒಂದೊಂದು ಸರಿ ಹೋರಿ ಕರುಗಳಾಗ್ತು, ಒಂದು ಸರಿ ಹೆಣ್ಣು ಕರುಗಳಾಗ್ತು. ಬಟ್ ಅವು ಉಳಿಲಿಲ್ಲ, ಹೊಟ್ಟೆಲೇ ಇದಾಗೋದು.
ಹ್ಮ್, ಹ್ಮ್, ಹ್ಮ್. ಹಾಂ. ಹ್ಮ್, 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 ಹ್ಮ್.
ಹಂಗಾಗಿ ನಾನು ಹಸುನೇ ಆವತ್ತಿನ ಕಾಲದಲ್ಲಿ ನಾನು ಹೊಟ್ಟೆ ತುಂಬ ಊಟ ಮಾಡೋದು ಕಷ್ಟ ಇತ್ತು.
ಹೌದು, ಹೌದು, ಹೌದು.
ಆವಾಗ ಹೇಳ್ಬೋದು ಈಗ ರೈತರು, ಆವಾಗ ತುಂಬ ಕಷ್ಟ ಇತ್ತು, ಬಡತನ, ಸಾಲಗಾರ ಅವು ಇವು ತುಂಬ ಇತ್ತು.
ಹ್ಮ್. ಹ್ಮ್. ಹ್ಮ್.
ನನಗೆ ಆವತ್ತು ಆ ಅಂಬ್ಲಿ ಉಣ್ಣೋ ಟೈಮಲ್ಲಿ ನನಗೆ ಅನ್ನ ಉಣ್ಣೋಕ್ಕೆ ದಾರಿ ಮಾಡಿಕೊಟ್ಟಿದ್ದು ಹಸುಗಳೇ.
ಹ್ಮ್, ಹ್ಮ್.
ಇವತ್ತು ನಾನು ಈ ಸ್ಟೇಜಿಗೆ ಬಂದಿದ್ದೀನಿ ಹಸುಗಳೇ ಕಾರಣ.
ಹಸುಗಳ ಕಾರಣ ಅಂತೀರಾ.
ಹೌದು.
ಎಷ್ಟು ಹಾಲು ಕೊಡ್ತದೆ ಬೆಳಿಗ್ಗೆ, ಸಂಜೆ?
ಮೊದಲು ಕರು ಹಾಕ್ತಾ ಆರು ಲೀಟ್ರು ಬರ್ತವೆ.
ಹ್ಮ್. ಹ್ಮ್.
ನಂತರ ಒಂದು ನಾಲ್ಕೈದು ತಿಂಗಳಾದ್ಮೇಲೆ ಸ್ವಲ್ಪ ಡೌನ್ ಆಗುತ್ತೆ.
ಡೌನ್ ಆಗುತ್ತೆ. ಹ್ಮ್. ಈಗ ನೇಪಿಯರ್ ಅಲ್ದೇನೆ ಮತ್ತೇನು ಹುಲ್ಲು ಹಾಕ್ತೀರಿ ಹಜ ಒಣಗಿದ್ದು?
ಭತ್ತದ ಭತ್ತದ ಹುಲ್ಲು ಹಾಕ್ತಾಯಿದ್ದು.
ಹ್ಮ್.
ಬಟ್ ನಮ್ಮವು ಏನೇ ಆದರೂ ರೋಡ್ ಸೈಡಲ್ಲಿ ಬಿಟ್ಟರು ಮೇಯ್ತಾಯಿದ್ದು.
ಮೇಯ್ತಾ ಇದ್ವು. ಹ್ಮ್.
ಕೊನೆ ಪಕ್ಷ ಅಡಿಕೆ ಪಟ್ಟೆನೂ ಸಹ ಚಿಗದು ಹಾಕಿದ್ರು ತಿನ್ನವು.
ಹಾಂ.
ಒಂದು ವರ್ಷ ಈ ಜೋಳದ ದಿಂಡು ಬರುತ್ತೆ, ಜೋಳ ಹಾಕಿ ವೇಸ್ಟಾಗಿ ಬಿಟ್ಟಿರ್ತಾರೆ. ಆ ದಿಂಡನ್ನು ತಗೊಂಬಂದು ಮೂರು ತಿಂಗಳು ಮೇಂಟೈನ್ ಮಾಡಿದ್ದೆ.
ಹೌದೌದು. ಹಾಂ, ಹಾಂ, ಹಾಂ.
ಮೂರು ತಿಂಗಳ ತನಕ ನಮ್ಮ ಹಸುಗಳು ತಿಂದು ತಗೊಂಬಂದ್ಬಿಟ್ಟು ಬಣವೆ ಹಾಕಿ.
ಇದು ಶೇಂಗಾ ಹಿಟ್ಟು, ಆ, ಇದು ಬೂಸಾದ ಹೇಳ್ತೀವಲ್ಲ.
ಇಲ್ಲ, ಅವೇನಾಗಲ್ಲ. ನಾನು ಡೈರಿ ಫುಡ್ ಹಾಕ್ತಾಯಿದ್ದೆ.
ಆ ಹಾಂ.
ಡೈರಿ ಫುಡ್ ಒಂದು ಬಿಟ್ಟರೆ ಇನ್ನೇನೂ ಆಗಲ್ಲ. ಮನೇಲಿ ಭತ್ತ ಮಾಡಿಸ್ಕೊಂಬಂದರೆ ಅದ್ರಲ್ಲಿ ತೌಡು ಅಷ್ಟೇ.
ತೌಡು ಹಾಕ್ತೀರಾ? ಹ್ಮ್.
ಅಷ್ಟು ಬಿಟ್ಟರೆ ಮತ್ತೆ ಇನ್ಯಾವುದನ್ನೂ ನಾನು ಹಾಕ್ತಿರಲಿಲ್ಲ ನಾನು.
ಇದು ನಿಮ್ಮಲ್ಲಿ ಇದೈತಾ, ಹಾಲಿನ ಡೈರಿ ಐತಾ?
ಇದೆ, ಹಾಲು ಡೈರಿ ಇದೆ.
ಅಲ್ಲಿಂದ ಡೈರಿಯಿಂದ ಕೊಡ್ತಾರಲ್ಲ ಇದು ಮಿನರಲ್ ಮಿಕ್ಸ್ಚರು, ಆಮೇಲೆ ಬೇರೆ ಒಂದು ಪ ರೆಡಿಮೇಡ್ ಫುಡ್ ಕೊಡ್ತಾರೆ.
ಹಾಂ, ಹಾಕ್ತಾಯಿದ್ದೆ. ಖನಿಜ ಮಿಶ್ರಣ ಪೌಡ್ರು ಬರುತ್ತೆ, ಅದನ್ನೂ ಹಾಕ್ತೀವಿ.
ಹಾಂ.
ಆರು ತಿಂಗಳು ಸರಿ ಜಂತಿ.
ನೆಕ್ಕು ಬೆಲ್ಲೆ ಅದೆಲ್ಲ ಕೊಡ್ತಾರಲ್ಲ, ನೆಕ್ಕು ಬಿಲ್ಲೆ ಅಂತಂತ ಹೇಳ್ತಾರೆ ನೋಡ್ರಿ.
ಹಾಂ, ಇಲ್ಲ, ಅದೇನು ಕೊ ಅದೇನು ನಾವು ಯೂಸ್ ಮಾಡಿಲ್ಲ.
ಆ, ಅದು ಹ್ಮ್.
ಬಟ್ ಈ ಜಂತಿ ಮಾತ್ರ ಕೊಡ್ತಾರೆ ವರ್ಷಕ್ಕೆ ಎರಡು ಸಾರಿ, ಅದನ್ನ ಹಾಕ್ತೀವಿ.
ಅಲ್ಲ, ಅದು ಜ ನೆಕ್ಕು ಬಿಲ್ಲೆ ಅಂತಂದ್ರೆ ಅದು ಒಂಥರ ಪೋಷಕಾಂಶಗಳನ್ನ ಕೊರತೆನ ನೀಗಿಸ್ತದೆ ಅಂತ ಹೇಳ್ತಾರೆ. ಅದನ್ನ ಅವ್ರಿಗೆ ಕೊಟ್ಟರೆ, ಅದು ಕೊಟ್ಟರೆ, ಆ ಜಾನುವಾರುಗಳಿಗೆ ಕೊಟ್ಟರೆ, ನಮ್ಮಲ್ಲಿ ಹೇಗೆ ಒಂದು ಪೋಷಕಾಂಶಗಳ ಒಂದು ಕೊರತೆ ಬರುತ್ತೋ ಅದು ಜ ಜಾನುವಾರುಗಳಿಗೆ ಕೂಡ ಬರುತ್ತೆ. ಅದು ಕೊಟ್ಟರೆ ನೀಗಿಸ್ತದೆ, ನೀಗ್ತದೆ ಅಂತ ಹೇಳ್ತಾರೆ.
ಅದನ್ನು ನಾನು ಯಾವತ್ತೂ ಯೂಸ್ ಮಾಡಿಲ್ಲ.
ಹ್ಮ್.
ಒಟ್ಟು ನಮ್ಮ ಡೈರಿಲಿ ಅದು ಅದನ್ನು ಯೂಸ್ ಮಾಡ್ತಾಯಿದ್ದು.
ಹಾಂ, ಏನು ಕೊಡ್ತಾರೆ ಅದನ್ನು ಯೂಸ್ ಮಾಡಿದ್ದೀರ. ಆಮೇಲೆ ಈಗ ಕಾಯಿಲೆ ಕಸಾಲಿಗೆ ಅವರು ಡಾಕ್ಟರ್ನ ಕಳಿಸ್ತಾರಾ ಅಥವಾ ನೀವೇ ಮನೆಯಲ್ಲಿ ಏನಾದರೂ ಮಾಡ್ತೀರಾ?
ಕ ಇಲ್ಲ, ಸಣ್ಣ ಪುಟ್ಟವಾದರೆ ಏನಾಗಲ್ಲ.
ಹಾಂ.
ಸ್ವಲ್ಪ ನಾನು ನನ್ನ ಅನುಭವದಲ್ಲಿ ನಾನು ಹೇಳ್ಬೇಕು ಅಂದರೆ, ಈ ವರ್ಷದಲ್ಲಿ ನನಗೆ ಸ್ವಲ್ಪ ಈ ಒಂದೂವರೆ ವರ್ಷದಲ್ಲಿ ಹೈನುಗಾರಿಕೆಯಲ್ಲಿ ಸ್ವಲ್ಪ ಹೊಡೆತ ಬಿತ್ತು, ದನಿ ಕಾಯಿಲೆ ಕಸಾಲೆ ಅಂತ ಆಗಿ.
ಹಾಂ. ಹ್ಮ್, ಹ್ಮ್.
ಮೊದಲು ನಾನು ಡಾಕ್ಟ್ರ್ ನಮ್ಮ ಮನೆ ತನಕ ಬರ್ತಾಯಿದ್ದಿದ್ದು ಹಸುಗಳಿಗೆ ಹೀಟ್ ಕೊಡ್ಲಿಕ್ಕೆ ಮಾತ್ರ ಬರೋರು, ಮತ್ತು ಕಾಲು ಬಾಯಿ ಜ್ವರಕ್ಕೆ ಇಂಜೆಕ್ಷನಿಗೆ ಮಾತ್ರ ಬರ್ತಾಯಿದ್ರು.
ಹ್ಮ್, ಹ್ಮ್, ಹ್ಮ್. ಮಾತ್ರೆ ಬರ್ತದೆ. ಹಾಂ.
ಇನ್ಯಾವುದೇ ಕಾರಣಕ್ಕೂ ನಮ್ಮ ಮನೆ ಹತ್ರ ಡಾಕ್ಟ್ರು ಬರ್ತಿರಲಿಲ್ಲ.
ಹ್ಮ್.
ನಮ್ಮ ಎಲ್ಲಿ ಬಿಟ್ಟರು ಮೇಯವು.
ಹ್ಮ್.
ಆಗ ಮೂರು ತಿಂಗಳಾದ್ರೂ ನಮ್ಮ ಮೈ ತೊಳಿತಿರಲಿಲ್ಲ ದನಗಳು.
ಹ್ಮ್, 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 ಹ್ಮ್.
ಯಾರೋ ನೋಡಿದ್ರೆ ಏನೋ ಎರಡು ಮೂರು ದಿವಸ ಆಗಿದೆಯೇನೋ ಮೈ ತೊಳೆದು ಅನ್ನೋ ಥರದಲ್ಲಿ ಕಾಣೋವು.
ಹ್ಮ್. ಹ್ಮ್.
ಇತ್ತೀಚೆಗೆ ಏನಾಯಿತು, ನಾನು ಎರಡು ದಿವ್ಸಕ್ಕೊಂದು ಸರಿ ಮೈ ತೊಳಿತಾ ಇದ್ದೀನಿ.
ಹಾಂ.
ಹೌದು. ಒಳ್ಳೆಯದು, ಹೌದು.
ಆದರೆ ನನಗೆ ಒಳ್ಳೆಯದು. ಬಟ್ ಏನಪ್ಪ ಅಂದರೆ ನಮ್ಮ ಹಸುಗಳು ಈ ಸರಿ ಭಾಳ ಒಂದು ಹಸು ಸುಮಾರು ಒಂದು ವರ್ಷ ಆಯಿತು ನೋಡಿ ಬೇದಿ, ರಕ್ತ ಭೇದಿ ಆಗ್ತಾಯಿದೆ.
ಹ್ಮ್.
ಹತ್ರ ಡೈರಿ ಡಾಕ್ಟ್ರ್ ಹತ್ರ ಕೂಪನ್ ಹಾಕ್ಸಿ ಅವರು ನೋಡಿ, ಅವರು ನೋಡಪ್ಪ ನನಗೆ ಗೊತ್ತಿರೋ ಟ್ರೀಟ್ಮೆಂಟೆಲ್ಲ ಮಾಡೀನಿ, ಇದ್ರ ಮೇಲೆ ನಾನು ಯಾವ ಟ್ರೀಟ್ಮೆಂಟು ನನಗೆ ಗೊತ್ತಿಲ್ಲ, ಬೇರೆ ಡಾಕ್ಟರ್ ತೋರಿಸು ಅಂತಲೂ ಹೇಳಿದ್ರು.
ಹ್ಮ್. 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 ಹ್ಮ್.
ಆಮೇಲೆ ನಮ್ಮ ಗೌರ್ಮೆಂಟ್ ಡಾಕ್ಟ್ರಿಗೂ ಇದು ಮಾಡಿದೆ, ಅವರು ಸುಮಾರು ಥರದ್ದು ಮಾಡಿಕೊಟ್ರು, ಮೆಡಿಷನ್ ಇಂಜೆಕ್ಷನ್ ಎಲ್ಲ ಕೊಟ್ಟರು.
ಹ್ಮ್. ಹ್ಮ್.
ಆಮೇಲೆ ಲಾಸ್ಟ್ ಒಂದು ಮಾತ್ರೆ ಬರ್ಕೊಟ್ರು, ನೋಡಪ್ಪ ಈ ಮಾತ್ರೆ ಹಾಕು, ನಿಂತರೆ ನಿಲ್ಬೋದು, ಇಲ್ಲ ಅಂದ್ರೆ ಇಲ್ಲ, ಇದ್ರ ಮೇಲ್ಪಟ್ಟು ಯಾವುದಿಲ್ಲ ಅಂದರು.
ಹ್ಮ್. ಹ್ಮ್.
ಈಗ ಆಂಬುಲೆನ್ಸ್ ಥರ ಬಂದಿದೆಯಲ್ಲ ಸಂಚಾರಿ ಪಶು, ಎರಡು ದಿವಸದಿಂದ ಅವ್ರು ಬಂದು ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾರೆ, ನೋಡಬೇಕದು ಏನಾಗುತ್ತೆ ಅಂತ.
ಹೌದು. ಹೌದು, ಸಂಚಾರಿ ಪಶು ಚಿಕಿತ್ಸಾಲಯ. ಹ್ಮ್. ಹ್ಮ್. ಹ್ಮ್, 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 ಹ್ಮ್. ಅವ್ರಿಗೆ ನೀವು ಫೋನ್ ಮಾಡಿದ್ರಾ ಇಲ್ಲ ಅವರೇ ಬಂದ್ರಾ?
ಇಲ್ಲ, ನಾನು ಫೋನ್ ಮಾಡಿದ್ದೆ, ಹಿಂಗಾಗಿದೆ ನಮ್ಮದು ಅಂತ.
ಹಾಂ, ಹಾಂ, ಹಾಂ. ಹಾಂ.
ಮೊನ್ನೆ ತಾನೇ ಬಂದು ನೋಡಿ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್. ಹ್ಮ್.
ಆಮೇಲೆ ನಿನ್ನೆ ಸಹ ಬಂದಿದ್ದರು, ನಿನ್ನೆನೂ ಬಂದು ಗ್ಲುಕೋಸು ಎಲ್ಲ ಹಾಕಿ ಇದು ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅದು ಸಗಣೀಲಿ ಒಂಥರ ಗಂಟು ಗಂಟು ಥರ ಬರ್ತಾಯಿದೆ.
ಹಾಂ, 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 ಹಾಂ.
ಹಾಂ, ಆಮೇಲೆ ಎಲ್ಲ ತೋರಿಸ್ದೆ.
ಹಾಂ.
ಆವಾಗ ಇನ್ನೂ ಒಂದು ಸಾರಿ ಬರಬೇಕು ನೋಡೋಣ, ಮೂರು ದಿವಸ ಟ್ರೀಟ್ಮೆಂಟ್ ಕೊಡೋಣ ಅಂತ ಹೇಳವ್ರೆ.
ಕೊಡೋಣ ಅಂತಂತಂದು.
ಅಂದರೆ ನಾನು ಹೇಳೋದಿಷ್ಟೇ, ರೈತರಿಗೆ ಹಸುಗಳಿಗೆ ಇನ್ಸೂರೆನ್ಸ್ ಮಾಡಿಸಿ.
ಹ್ಮ್. ನೀವು ಮಾಡಿಸಿದ್ದೀರಾ?
ಆವಾಗ ನಾವು ಮಾಡ್ತೀವಿ ಸರ್.
ಹಾಂ.
ನಾನೀಗ ಐದು ವರ್ಷದಿಂದ ಇನ್ಸೂರೆನ್ಸ್ ಮಾಡಿಸ್ತಾನೇ ಇದ್ದೀನಿ
ಹ್ಮ್, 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 ಹ್ಮ್. ಇದ್ರ ಜೊತೆಗೀಗ ಆ, ನೀರಿನ ಒಂದು ವ್ಯವಸ್ಥೆ ಯಾವ ರೀತಿಯಿಂದ ಮಾಡ್ಕೊಂಡಿದ್ದೀರಿ ತೋಟಕ್ಕೆ?
ಸರ್. ನಮಗೆ ನಾಲೆದು ನೀರು ಬರುತ್ತೆ, ಭದ್ರಾ ನಾಲೆದು.
ನಾಲೆ ನೀರಿದೆ. ಹಾಂ, ಭದ್ರಾ ನಾಲೆದು.
ಆಮೇಲೆ ಹೋದ ಸರಿ ಸ್ವಲ್ಪ ನೀರಿನ ಅಭಾವ ಆದ್ದರಿಂದ ಒಂದು ಬೋರು ಸಹ ಕೊರೆಸ್ದೆ.
ಹ್ಮ್. ಹ್ಮ್.
ಎರಡೂವರೆ ಇಂಚ್ ನೀರು ಬಿತ್ತು, ಮುನ್ನೂರ ಹತ್ತು ಅಡಿ ನೀರು ಬಿತ್ತು, ಮುನ್ನೂರ ಅರವತ್ತು ಅಡಿ ಕೊರೆಸ್ದೆ, ಸಾಕು, ತೀರಾ ಆಳ ಬೇಡ ಅಂತ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಆ, ಕಾಲುವೆ ಮುಖಾಂತರ ಬರೋ ನೀರನ್ನ ಹಂಗೆ ಬಿಡ್ತೀರಿ?
ಇಲ್ಲ ಸರ್, ಈಗ ನಾನು ಈ ವರ್ಷ ಎಲ್ಲ ಕಾಲುವೆ ನೀರೇ ಕಟ್ಟಿಲ್ಲ ನಾನು.
ಹ್ಮ್.
ಬೋರ್ ನೀರಲ್ಲೇ ಅಲ್ಲೇ ತೋಟದಲ್ಲೇ ನನ್ನ ಕೆಲಸ. ನಂದು ಬೆಳಗ್ಗೆ ಹತ್ತು ಗಂಟೆ ಊಟ ಮಾಡ್ಕೊಂಡು ಹೋದರೆ ಇನ್ನು ಸಾಯಂಕಾಲ ನಾಲ್ಕು ಗಂಟೆ ತನಕ.
ಹ್ಮ್. ಏನು ಡ್ರಿಪ್ ಹಾಕಿದಿರಿ? ಹಾಂ.
ಇಲ್ಲ ಸರ್, ಹಾಗೆ ಹಾವೇರಿಯಲ್ಲಿ ಹಾಯಿಸ್ತಾಯಿದ್ದೀನಿ.
ನೀರು ಏನು ಅನಿಸುತ್ತೆ ನಿಮಗೆ? ಹಾಯಿ ನೀರು ಹಾಕಿಸಿದ್ರೆ ನೀರು ಪೋಲ ಪೋಲಾಗೋದಿಲ್ವಾ ನೀರು?
ಒಳ್ಳೇದು. ಫೋಲ್ ಅಂದರೆ ನಾವು ಅಲ್ಲೇ ಇರ್ತೀವಲ್ಲ ಸರ್ ನಾವು, ಹಾಗಾಗಿ ಎಲ್ಲ ಆಗ್ತಾಯಿದೆ ಏನಾಗ್ತಾಯಿದೆ ನೋಡ್ತೀವಿ.
ಹಾಂ, ಹ್ಮ್. ಹ್ಮ್.
ಅಲ್ಲಿ ಆಗಿದ್ದರೆ ಮತ್ತೆ ಕರೆಂಟ್ ಹೋಯ್ತು ಅಂದರೆ ಮತ್ತೆ ನೆಕ್ಸ್ಟ್ ಜಾಗಕ್ಕೆ ಪೈಪ್ ಜೋಡಿಸಿ ಕೈ ಬಿಟ್ಟಿರ್ತೀನಿ.
ಹ್ಮ್.
ಹಂಗಾಗಿ ಅಲ್ಲಿಂದ ಸೀದಾ ಮತ್ತೆ ಕಂಟಿನ್ಯೂ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್.
ಡ್ರಿಪ್ ಮಾಡಬೇಕು, ಬಟ್ ಈಗ ಸ್ವಲ್ಪ ದುಡ್ಡು ಕಾಸಿಂದ ಇದಾಗಲಾಗಿ ನೆಕ್ಸ್ಟ್.
ಹ್ಮ್. ಹ್ಮ್. ಎಷ್ಟು ವರ್ಷದಿದೆ ಅಡಿಕೆ?
ಸರ್, ನಮ್ಮದು ಸುಮಾರು ಇಪ್ಪತ್ತೆರಡು ವರ್ಷದ್ದು ಅಡಿಕೆನೂ ಇದೆ, ಈ ಕೈ ಸಿಗೋ ಗಿಡನೂ ಇದೆ.
ಹಾಂ.
ನಾನು ಹೇಳೋದ್ನಲ್ಲ, ಒಂದೂವರೆ ಎಕರೆನ ಬರೀ ನೂರೈವತ್ತು ಗಿಡ ನೂರೈವತ್ತು ಗಿಡ ಮೂರು ಮೂರು ವರ್ಷ ಬಿಟ್ಟು ನೆಟ್ಟಿದ್ರಿಂದ ನಾನು ಈ ತೋಟ ಬೆಳೆಸಿದ್ದು ನನಗೆ ಅಷ್ಟು ಎತೆ ಅನ್ನಿಸ್ಲಿಲ್ಲ, ಏನಿಲ್ಲ.
ಹಾಂ. ಹ್ಮ್. ಹ್ಮ್.
ಬಟ್ ತೆಂಗಿನ ಗಿಡನೂ ಇದೆ ಸರ್.
ತೆಂಗಿ ತೆಂಗಿನ ಗಿಡಗಳು? ಎಷ್ಟು?
ಒಟ್ಟು ಹ್ಞೂ ಸುತ್ತ ಬಾಡ್ರಿಗೆ ಹಾಕೀವಿ.
ಬದುಗಳಲ್ಲಿ ಹಾಕಿದ್ದೀರಾ? ಹಾಂ.
ಸುತ್ತ ಬಾಡ್ರಿಗೆ ಈಗ ಕಾಯಿ ಬಿಡ್ತಾಯಿರೋ ಒಂದು ಇಪ್ಪತ್ತೈದು ಗಿಡ ಇದ್ದಾವೆ, ಇನ್ನು ಸಣ್ಣ ಒಂದು ಹದಿನೈದು ಗಿಡ ಇದ್ದಾವೆ, ಆ ಥರ ಹಾಕೀನಿ
ಓಕೆ. ಹಾಂ. ಹ್ಮ್, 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 ಹ್ಮ್. ಏನು ಇದರಲ್ಲಿ ನಿಮಗೆ ಕಷ್ಟ ಅನಿಸಿದೆ? ಕೀಟಗಳು, ರೋಗಗಳು ಮತ್ತು ಬೇರೆ ಒಂದು ಏನೋ ಸಮಸ್ಯೆ ಅಂತ ಅಂತ ಅನಿಸಿದೆ ನಿಮಗೆ? ತೆಂಗಿನಲ್ಲಾಗಲಿ, ಆಮೇಲೆ ಅಡಿಕೆಯಲ್ಲಾಗಲಿ?
ಸರ್. ಮಾಮೂಲಿ ಬರ್ತಾ ಇರುತ್ತೆ ಹಿಂಗಾರು ಒಣಗೋದು, ಅದಕ್ಕೆ ಯಾವುದು ನಾನು ಕೆಮಿಕಲ್ಸ್ ಏನು ಹಾಕಿಲ್ಲ.
ಹಾಂ.
ಬಟ್ ಏನಪ್ಪ ಅಂದರೆ ಅದು ಶೀತ ಆದಾಗ ಹರಳು ಉದುರೋದಾಗುತ್ತೆ, ಮಧ್ಯದಲ್ಲಿ ಕಲ್ಲೆ ಹೊಡಿ ಇದು ಮಾಡೀನಿ ನಾನು.
ಹ್ಮ್, ಹ್ಮ್. ಹೌದು. ಹ್ಮ್.
ಕಲ್ಲೆ ಹೊಡೆದೀನಿ ಅಂದರೆ ಮೊದಲು ನಮ್ಮದು ಭಾಳ ಶೀತ ಅಂದರೆ ಭಾಳ ಶೀತ, ಒಂದು ಅಡಿ ಗುಂಡಿ ತೆಗೆದ್ರೆ ಸಾಕು ನೀರು ಇಮಿಡಿಯೇಟ್ಲಿ ಬಂದ್ಬಿಡೋದು.
ಹ್ಮ್, ಹ್ಮ್. ನೀರು ಬರ್ತದೆ. ಹ್ಮ್.
ಆವಾಗ ಏನಾಯಿತು, ಬೇಸಿಗೆಲಿ ಒಂದು ತಿಂಗಳು ನೀರು ನಿಲ್ಸಾರಲ್ಲ ಡಿಸೆಂಬರಲ್ಲಿ, ನಾನು ಆವಾಗ ನೀರೇ ವರ್ಷ ಹಾಯಿಸ್ತಿರಲಿಲ್ಲ.
ಹೌದೌದು, ಹೌದು. ಹ್ಮ್.
ಬ್ಯಾ ನೀರು ನಿಲ್ಸಿದ ಕೂಡಲೇ ಅದೇ ನೋಡಿ ಬ್ಯಾಸೆ ಹೊಡೆದ್ಬಿಟ್ರೆ ಇನ್ನು ಜನವರಿ ಹತ್ತನೇ ತಾರೀಕು ಬಂದರೂ ನನ್ನ ಅಷ್ಟೇ ಆದಾಯ ಇರೋದು.
ಹ್ಮ್.
ಅದಕ್ಕೆ ಏನು ಮಾಡಿದೆ ನಾನು, ಬಸ್ಸಿ ಕಾಲುವೆನ ಮಾಡಿದೆ.
ಹಾಂ.
ನನ್ನ ಓನ್ ಖರ್ಚಿಂದನೇ ನನ್ನ ಜೊತೆ ಒಬ್ಬರು ಕರ್ಕೊಂಡು ಸುಮಾರು ಮೂರು ಅಡಿ ಆಳದಲ್ಲಿ ಪೈಪ್ ಹೊಡೆದು ಆ ಹೋಲ್ಗಳು ಪೈಪ್ ತಂದು ಹೋಲ್ ನಾನು ಹೋಲ್ ಸ್ವಂತ ಮಾಡಿ ನಾನೇ ಸ್ವಂತ ಕೆಲಸ ಮಾಡ್ಕೋತೀನಿ.
ಹ್ಮ್. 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 ಸರ್ಕಾರದಿಂದ ಏನು ಸೌಲಭ್ಯ ತಗೊಂಡಿದ್ದೀರಿ? ಇಲ್ಲ ಕೃಷಿ ಇಲಾಖೆಯಲ್ಲೇ ಆಗಲಿ, ತೋಟಗಾರಿಕೆ ಇಲಾಖೆಯಿಂದ ಆಗಲಿ?
ಸರ್ ಅವ್ರ ಹೆಸರು ಗೊತ್ತಿಲ್ಲ, ಬಟ್ ಈಗ ರೀಸೆಂಟಾಗಿ ವರ್ಷ ಆಯಿತು.
ಹ್ಮ್. ಹ್ಮ್.
ನನಗೆ ಒಂದು ಪವರ್ ವೀಡರ್ ಬೇಕಿತ್ತು.
ಹ್ಮ್.
ಹೋಗಿ ಕೇಳಿದೆ, ಸರ್ ನನಗೆ ಒಂದು ಪವರ್ ವೀಡರ್ ಬೇಕಿತ್ತು ಅಂದೆ.
ಹ್ಮ್. ಹ್ಮ್.
ಅವ್ರು ಹೇಳಿದ್ರು, ಪವರ್ ವೀಡರು ಸ್ವಲ್ಪ ಎತ್ತಾಗುತ್ತಲ್ಲಪ್ಪ, ನೀನು ಒಂದು ಮಿನಿ ಟ್ಯಾಕ್ಟ್ರಿ ಮಾಡ್ಬೋದಲ್ಲ ಅಂದರು.
ಹಾಂ.
ನಾನು ಹೇಳಿದೆ, ಸರ್ ಇವತ್ತು ಮಿನಿ ಟ್ಯಾಕ್ಟ್ರಿ ಮಾಡಲಿಕ್ಕೆ ಅವ್ರು ಮೂರು ಲಕ್ಷ ಬೇಕು, ನಾನು ಬೇರೆ ಕೂಲಿ ಹೊಡಿಲಿಕ್ಕೆ ಆಗಲ್ಲ, ನನಗೆ ಹಸು ಇದೆ, ಹಾಗಾಗಿ ನನಗೆ ಒಂದು ಹುಲ್ಲು ಸೊಪ್ಪು ತರೋಕೆ ಒಂದು ಪವರ್ ವೀಡರ್ ಬೇಕು ಅಂದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಸರಿ ಆಯ್ತಪ್ಪ ಮಾಡಿಕೊಡ್ತೀವಿ ಅಂತಂದರು.
ಹ್ಮ್.
ಒಂದು ಒಂಬತ್ತು ಎಚ್ ಬಿದು ಮಿನಿ ಟಿಲ್ಲರ್ ಅಂತ ಅಂತೀವಿ, ಅದು ತೊಗೊಂಬಂದೆ ನಾನು.
ಆ, ಹ್ಮ್.
ಐವತ್ತೈದು ಸಾವಿರ ರೂಪಾಯಿ ಖರ್ಚಾಯಿತು.
ಹ್ಮ್.
ಅದು ಸರ್ಕಾರದಿಂದನೇ ಕೊಟ್ಟರು. ಬಟ್ ಅವರು ಹೇಳಿದ್ರು, ನಿನಗೇನೇ ಒಂದು ಸವಲತ್ತು ಬೇಕು ಅಂದರು ಬಾರಪ್ಪ ನಾನು ಕೊಡ್ತೀನಿ ಅಂತ ಅಂದರು.
ಹಾಂ, ಹಾಂ.
ಬಟ್ ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆದರು.
ಇಲ್ಲ, ಟ್ರಾನ್ಸ್ಫರ್ ಆದರೂ ಆ ಜಾಗದಲ್ಲಿ ಬೇರೆ ಯಾರು ಇದ್ದೇ ಇರ್ತಾರೆ.
ಹಾಂ ಹಾಂ <laughs> ಹೋಗೋದಿಲ್ಲ.
ಮತ್ತೆ ಸ್ಕೀಮ್ ಏನು ಅವನ ಜೊತೆ ಅವ್ರ ಜೊತೆಗೆ ಹೋಗೋದಿಲ್ಲಲ್ಲ, ಸ್ಕೀಮ್ ಅಲ್ಲೇ ಇದ್ದಿರುತ್ತೆ.
ಆದರೆ ರೈತರಿಗೆ ಸ್ಪಂದಿಸುವಂಥ ಅಧಿಕಾರಿಗಳು ಇರ್ತಾರಲ್ಲ, ಅದು ಮುಖ್ಯ.
ಹಾಂ, ಹಾಂ. ಇಲ್ಲ ಇಲ್ಲ, ಸ್ಪಂದ್ ಸ್ಪಂದಿಸ್ತಾರೆ. ನೀವು ಒಂದೆರಡು ಸಲ ನೀವು ಹೋಗಿ ಬೇಜಾರಾಗ್ತೀರಾ, ಯಾಕಂತಂದರೆ ಕೆಲಸ ಬಿಟ್ಟು ಹೋಗಿರ್ತೀರಾ, ಅಲ್ಲಿ ಆಗಲಿಲ್ಲ ಅಂತಂತಂದ್ರೆ ಏನಪ್ಪ ಇದು ಬೇಡ, ನಮ್ಗೆ ಬೇ ಯಾವುದು ಸಹವಾಸನೇ ಬೇಡ ಅಂತ ಅಂತಂದ್ರೆ ಒಂದೆರಡಿಲ್ಲ ಮೂರನೇ ಸಲಕ್ಕಾದ್ರೂ ಸಿಕ್ಕೇ ಸಿಗ್ತಾರಾ?
ಹ್ಞೂ ಹಾಂ ಸಿಗುತ್ತೆ.
ನೀವು ಎರಡು ಸಲ ಹೋದ್ರೂ ಅವ್ರು ಟೀ ಕುಡಿಯೋಕೆ ಹೋಗಿದ್ದಾರೆ, ಇಲ್ಲ ಎಲ್ಲೋ ಹೊರ್ಗೆ ಹೋಗಿದ್ದಾರೆ, ಇಲ್ಲ ಎಲ್ಲೋ ಮೀಟಿಂಗ್ ಹೋಗಿದ್ದಾರೆ, ಇಲ್ಲ ಟ್ರೈನಿಂಗ್ ಹೋಗಿ ಹೇಳ್ಬೋದು ನಿಮಗೆ.
ಹ್ಞೂ ಇಲ್ಲ, ಆದರೂ ಕೃಷಿ ಇಲಾಖೆಲಿ ಪಾಪ ಸುಳ್ಳು ಹೇಳೋದಲ್ಲ, ನಮಗೆ ಏನೇ ಒಂದು ಔಷಧಿ ಇದ್ರೂ ನಾವು ಹೋಗಿ ಮೇಡಮವ್ರೆ ಹಿಂಗಾಗಿದೆ ಅಂದರೆ ಕೊಡೋರು ಕೊಡೋರು.
ಮೂರನೇ ಸಲಕ್ಕಾದ್ರೂ ಸಿಕ್ಕೇ ಸಿಗ್ತಾರಲ್ಲ. ಹಾಂ, ಕೊಡೋರು. ಹ್ಞೂ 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 ಹ್ಞೂ
ಮೊದಲು ರಾಮಪ್ಪ ಅಂತ ಇದ್ದರು. ಅವರು ಏನೇ ಒಂದಾದ್ರೂ ಓ ಬರ್ರಿ ಗೌಡ್ರೆ ತೊಗೊಂಡೋಗ್ರಿ, ಇಂಥದ್ದು ಹಾಕ್ರಿ ಇಂಥದ್ದು ಮಾಡಿರಿ ಅಂತಂದು ಇದು ಮಾಡೋರು.
ಹ್ಞೂ
ಒಂದು ಸರಿ ಒಂದು ಪೌಡ್ರು ಕೊಟ್ಟಿದ್ರು, ಅದು ಹತ್ತು ರೂಪಾಯಿ ಪ್ಯಾಕ್ ಏನೋ ಅನಿಸುತ್ತೆ, ಅದು ನೂರು ಗ್ರಾಮ್ ಇರುತ್ತೆ.
ಹಾಂ ಹ್ಞೂ
ಇದನ್ನ ಒಂದು ನಾಲ್ಕು ಪ್ಯಾಕ್ ತೊಗೊಂಡೋಗಿ ತಿಪ್ಪೆ ಒಳಗೆ ಹಾಕಪ್ಪ ಅಂದಿದ್ರು.
ಅದೇ ಅದೇ ಟ್ರೈಕೋಡರ್ಮಾ ಇರಬೇಕು, ಇಲ್ಲ ಸೂಡೋಮೋನಾಸ್ ಇರಬೇಕು.
ಅದು ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ ಅದು ಪೌಡ್ರು, ಹೆಸರು ಮರ್ತ್ಬಿಟ್ಟೀನಿ.
ಟ್ರೈಕೋಡರ್ಮಾ, ಸೂಡೋಮೋನಾಸು ಆ ಥರದ್ದು.
ಅದನ್ನ ಹಾಕಿದ್ದೆ ನಾನು ತಿಪ್ಪೆಗೆ.
ಹ್ಞೂ
ಅದು ನಾನು ಗೊಬ್ಬರ ತುಂಬೇಕಾದ್ರೆ ಕೈಲಿ ತುಂಬೋದಿತ್ತು, ಅಷ್ಟು ಪುಡಿಯಾಗಿತ್ತು.
ಅದೇ ಅದೇ ಅದು ಏನಂತಂತಂದರೆ ಆ ಒಂದು ತಿಪ್ಪೆ ಗೊಬ್ಬರದ ಇನ್ನೂ ಅದರ ಪೌಷ್ಟಿಕಾಂಶ ಜಾಸ್ತಿ ಮಾಡ್ ಆಗುತ್ತೆ.
ಹ್ಞೂ
ನೀವು ಅದರಲ್ಲಿ ಹಾಕಿದರೆ ನಾವು ಹೆಂಗೆ ಈಗ ಮೌಲ್ಯವರ್ಧನೆ ಅಂತ ಹೇಳ್ತೀವಲ್ಲ, ಆಹಾರದ್ದು ಮ ಆಗಲಿ ಬೇರೆದೊಂದು ಹಣ್ಣಿನ ಒಂದು ಮೌಲ್ಯ ಮೌಲ್ಯವರ್ಧನೆ ಅಂತ ಹೇಳ್ತೀವಿ ನೋಡ್ರಿ, ಆ ಥರ ನೀವು ಅದೊಂದು ಹಾಕಿದರೆ ಅದಕ್ಕೆ ಇನ್ನೂ ಶಕ್ತಿ ಬರುತ್ತೆ, ಆ ಒಂದು ಗೊಬ್ಬರಕ್ಕೆ ಇನ್ನೂ ಜಾಸ್ತಿ ಶಕ್ತಿ ಬರುತ್ತೆ.
ಹಾಂ ಹಾಂ ಹ್ಞೂ
ಆ ಥರದಲ್ಲಿ ಅವರು ಅದನ್ನು ಕೊಟ್ಟಿರ್ತಾರೆ. ಏನಾಗಿದೆ ಅದರಿಂದ ನಿಮಗೆ ಲಾಭ?
ಸರ್ ಅದು ಒಳ್ಳೆ ಟೀ ಪುಡಿ ಆದಂಗೆ ಆಗಿತ್ತು ಗೊಬ್ಬರನೇ ಪೂರ್ತಿ.
ಹ್ಞೂ ಈಗ ನೀವು ಅದು ಹಾಕೋಕ್ಕಿಂತ ಮೊದಲು ಯಾವ ರೀತಿಯಿಂದ ನಿಮಗೆ ಪರಿಣಾಮ ಅನಿಸಿದೆ ಮತ್ತು ಇದು ಹಾಕಿದ ಮೇಲೆ?
ನನಗೆ ತುಂಬಲಿಕ್ಕೂ ಅನುಕೂಲ ಆಯಿತು, ಗಿಡಕ್ಕೂ ಒಳ್ಳೆ ಚೆನ್ನಾಗಾಯಿತು. ಅದು ಹಾಕಿದ್ಮೇಲೆ ಪರವಾಗಿಲ್ಲ ಸರ್. ಒಟ್ಟು ನಮ್ಮ ಶೀತದ ಜನ ಜಾಗದಲ್ಲಿ ಅಡಿಕೆ ಬರೋದು ತುಂಬ ಕಷ್ಟನೇ, ಆದರೂ ಪರವಾಗಿಲ್ಲ.
ಹ್ಞೂ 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 ಹ್ಮ್, ಹ್ಮ್, ಹ್ಮ್.
ಆಗುತ್ತೆ, ಮೇಂಟೈನ್ ಆಗುತ್ತೆ. ಬಟ್ ಎರೆಹುಳು ತೊಟ್ಟಿನೂ ಸಹ ಮಾಡಿಸಿದ್ದೆ.
ಹ್ಮ್.
ಆ ಎರೆಹುಳು ತೊಟ್ಟಿಲಿ ಸ್ವಲ್ಪ ಈ ಹಾವು ಹೆಗ್ಗಣ ಎಲ್ಲ ಸೇರ್ಕೊಳಕ್ಕೆ ಹಿಡಿದ್ಬಿಟ್ಟು, ಹಂಗಾಗಿ ಅದು ಬೇಡ ಅಂತಂದು ಹೇಳಿ ತೆಗೆದ್ಬಿಟ್ಟು ಇದು ಮಾಡಿದೆ.
ಹ್ಮ್. ಹ್ಮ್.
ಬಟ್ ಒಂದು ನೂರು ಗಿಡಕ್ಕೆ ಮಾತ್ರ ಎರಡೆರಡು ಪುಟ್ಟಿ ಎರೆಹುಳು ಗೊಬ್ಬರ ಹಾಕಿದ್ದೆ.
ಹ್ಮ್.
ಅವು ಹೆಚ್ಚು ಕಮ್ಮಿ ಅವಕ್ಕಿಂತ ಎಂಟು ವರ್ಷದ ಗಿಡನ ಮೀರಿಸ್ತವೆ, ಅಷ್ಟು ಹೈಟ್ ಹೋಗ್ಬಿಟ್ಟು.
ಹ್ಮ್, ಹ್ಮ್, ಹ್ಮ್.
ನಾನು ಎರಡೆರಡು ಪುಟ್ಟಿ ಗೊಬ್ಬರ ಹಾಕಿದ್ದೆ ತಪ್ಪಾಗ್ಬಿಡ್ತು ಅನ್ಸುತ್ತೆ ಎರೆಹುಳು ಗೊಬ್ಬರ.
ಹ್ಮ್. ಹೌದು, ಹೌದು.
ಅದು ಮೀಡಿಯಮಾಗಿ ಹಾಕ್ಬೇಕಾಗಿತ್ತು.
ಹ್ಮ್.
ಹಂಗಾಗಿ
ಇದಲ್ದೇನೆ ಈಗ ಎರೆಹುಳು ಮಾಡೋದು ಮತ್ತೆ ಬೇರೆದೊಂದು ಸಾವಯವ ಕ್ರಮದ ಒಂದು ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋದು ಏನಾದ್ರು ಮಾಡಿದ್ದೀರಾ?
ಸರ್, ನಾನು ಯಾವುದೇ ಒಂದು ವಸ್ತು ಆಗಲಿ ನಾನು ಬಿಸಾಕಲ್ಲ, ಕರ್ಗಂಥ ವಸ್ತು ನಾನು ತಿಪ್ಪೆಗೆ ಹಾಕೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಪ್ರತಿಯೊಂದು ಅಷ್ಟೇ, ನಮ್ಮ ಮನೆ ಸುತ್ತ ಒಂದು ಬೇಲಿ ಕಡಲಿ ಯಾವುದೇ ಒಂದಾಗಲಿ, ಹಸಿರೆಲೆ ಗೊಬ್ಬರನೇ ಆಗಲಿ, ಯಾವುದೇ ಒಂದಾಗಲಿ ನಾನು ತಿಪ್ಪೆಗೆ ಹಾಕೋದು.
ಹ್ಮ್.
ನಾನು ಪ್ಲ್ಯಾಸ್ಟಿಕ್ಕು ಕಬ್ಬಣ ಒಂದು ಬಿಟ್ಟರೆ ಕರ್ಗಂಥ ಪದಾರ್ಥ ಪೂರ್ತಿ ತಿಪ್ಪೆಗೆ ಹಾಕೋದು.
ಹ್ಮ್, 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 ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಈ ಕೃಷಿ ಇಲಾಖೆಯಿಂದಾಗ್ಲಿ, ತೋಟಗಾರಿಕೆ ಇಲಾಖೆಯಿಂದಾಗ್ಲಿ ಇದ್ದಿದ್ದರಲ್ಲಿ ಈಗ ಒಳ್ಳೇದು ಮಾಡೋಣ ಅಥವಾ ಚೆನ್ನಾಗಿ ಅದನ್ನ ಒಂದು ಹೈಟೆಕ್ ಅಂದ್ರೆ ಆ- ಆಧುನಿಕ ಒಂದು ಸ್ಪರ್ಶ ಕೊಟ್ಬಿಟ್ಟು ಇನ್ನೂ ಮಾಡ್ಬೇಕನ್ನೋ ಒಂದು ಯೋಚನೆ ಇದೆಯಾ?
ಇದೆ ಸರ್, ನಾನು ಇನ್ನೂ ಡ್ರಿಪ್ ಮಾಡ ಜೆಟ್ ಮಾಡಬೇಕು ಅಂತ
ಮತ್ತೆ ಈ ನಿಟ್ಟಿನಲ್ಲಿ ನೀವು ಇಲಾಖೆಯವ್ರನ್ನ ಸಂಪರ್ಕ ಮಾಡಿದ್ದೀರಾ?
ಮಾಡಿಲ್ಲ ಸರ್. ಜೆಟ್ ಮಾಡಿಸ್ಬೇಕು ಅಂತ ಆಸೆ ಇದೆ, ಬಟ್ ಈಗ ಸ್ಟಾರ್ಟಿಂಗ್ ಬಂಡವಾಳ ಹಾಕಬೇಕಲ್ಲ, ಹಾಗಾಗಿ ನೋಡೋಣ ಒಂದು ಎರಡು ವರ್ಷ ಮಾಡೋಣ, ಇದ್ರ ಅನುಭವ ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀನಿ.
ಹಾ. ಇದರ ಜೊತೆಗೆ ಈಗ ತಾವು ತರಬೇತಿ ಏನಾದರೂ ಪಡೆದಿದ್ದೀರಾ ಇಲಾಖೆಯಿಂದಾಗ್ಲಿ ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಿಂದಾಗ್ಲಿ ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಿಂದಾಗ್ಲಿ?
ಸರ್, ನನಗೆ ಏನೇ ಒಂದು ಮಾಹಿತಿ ಬೇಕು ನಾನು ಏನು ಮಾಡ್ತೀನಿ, ಕಾಲ್ ಸೆಂಟ್ರಿಗೆ ಫೋನ್ ಮಾಡ್ತೀನಿ.
ಹಾ, ಹಾ, ಹಾ.
ಸಾವಿರದ ಎಂಟುನೂರು ನೂರ ಎಂಬತ್ತು ಒಂದು ಐದು ಐದು ಒಂದಕ್ಕೆ ನಾನು ಫೋನ್ ಮಾಡಿ ಕೇಳ್ಕೊತೀನಿ.
ಫೋನ್ ಮಾಡಿ ಕೇಳಿದ್ರೆ ನಿಮಗೆ ಅದರಿಂದ ಹಾ, ನಿಮಗೆ ಅದರಿಂದ ತೃಪ್ತಿ ಇದೆಯಾ?
ಅವರು ಎಲ್ಲ ಮಾಹಿತಿನೂ ಕೊಡ್ತಾರೆ ಅವರು. ಹ್ಞೂ, ಓ, ಸಂಪೂರ್ಣ ತೃಪ್ತಿ ಇದೆ.
ಹಾ.
ನಾನು ಏನೋ ಒಂದು ಮಾಡಿದ್ರು ಸರ್ ಈ ಥರ ಹಿಂಗಾಗಿದೆ, ಏನು ಮಾಡಬೇಕು ಏನು ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ಕೃಷಿ ಇಲಾಖೆ ಹೋಗಿ ಕೇಳಿ ಅಂತಾರೆ.
ಹ್ಮ್, ಹ್ಮ್. ಕೇಳಿ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಿ ಅಂತ ಹೇಳ್ತಾರೆ.
ಅವರು ಕೇಳಿ ಅಂತ ಹೇಳ್ತಾರೆ.
ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಂತ ಹೇಳ್ತಾರೆ.
ಹಾಂ,
ತಮಗೆ ಯಾವುದು ಹತ್ತಿರ ಆಗ್ತದೆ ರೈತ ಸಂಪರ್ಕ ಕೇಂದ್ರ?
ಭದ್ರಾವತಿ ಸರ್, ಭದ್ರಾವತಿ.
ಭದ್ರಾವತಿನೇ. ಇಲ್ಲಿ ತಮ್ಮ ಸಂಪರ್ಕ ಕೇಂದ್ರದಿಂದ ಏನು ಒಂದು ನಿಮಗೆ ಬೀಜ ಆಗಲಿ, ಗೊಬ್ಬರ ಆಗಲಿ, ಕೀಟನಾಶಕ ಆಗಲಿ ಏನು ತಮಗೆ ಒಂದು ಸಬ್ಸಿಡಿ ರೂಪದಲ್ಲಿ ಆಗಲಿ ಅಥವಾ ಒಂದು ರಿಯಾಯಿತಿ ದರದ ರೂಪದಲ್ಲಾಗಲಿ ಯಾವ ರೀತಿಯಿಂದ ನಿಮಗೆ ಅನುಕೂಲ ಆಗಿದೆ?
ಸರ್, ನಾನು ಪರವಾಗಿಲ್ಲ, ಅನುಕೂಲ ಆಗಿದೆ.
ಹ್ಮ್.
ಬಟ್ ಹೊರಗಡೆ ತೊಗೊಳೋಕ್ಕಿಂತ ಅಲ್ಲಿ ತೊಗೊಂಡ್ರೆ ಸ್ವಲ್ಪ ಕಮ್ಮಿನೇ ಬೀಳುತ್ತೆ, ಮುಕ್ಕಾಲು ಪರ್ಸೆಂಟು ದುಡ್ಡು ಉಳಿಯುತ್ತೆ.
ಕಮ್ಮಿ. ಹಾಂ. ಹ್ಮ್.
ಅಂದರೆ ಒಳ್ಳೆ ಮಾಲು ಸಿಗುತ್ತೆ, ಅದೊಂದು ಖುಷಿ ಪಡಬೇಕು.
ಹ್ಮ್, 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 ಹ್ಮ್.
ನಾನು ಅಲ್ಲೂ ಒಂದು ಡ್ರಿಪ್ ಪೈಪು ತೊಗೊಂಡೀನಿ, ಆಮೇಲೆ ಪವರ್ ವೀಡರ್ ತೊಗೊಂಡೀನಿ.
ಹ್ಮ್. ಹ್ಮ್.
ನನಗೆ ಅನುಕೂಲ ಇದೆ, ಅನುಕೂಲ ಆಗಿದೆ
ಅನುಕೂಲ ಆಗಿದೆ ಅಂತ ಹೇಳ್ತೀರಾ. ಹಾಂ. ಎಷ್ಟು ಜನ ಇದ್ದೀರಿ ಕುಟುಂಬದಲ್ಲಿ?
ಸರ್. ನಮ್ಮದು ದೊಡ್ಡ ಕುಟುಂಬ, ನಾವು ಅಕ್ಕ ತಂಗಿಯರು ಐದು ಜನ, ಗಂಡು ಮಕ್ಕಳು ನಾಲ್ಕು ಜನ.
ಹ್ಮ್. ಹ್ಮ್. ಹ್ಮ್.
ನಾವೆಲ್ಲ ಡಿವೈಡ್ ಆಗೀವಿ.
ಹ್ಮ್.
ಈಗ ಮನೇಲಿರೋದು ನಾನು, ನನ್ನ ಮಗ, ನನ್ನ ಹೆಂಡ್ತಿ.
ಹ್ಮ್, ಹ್ಮ್, ಹ್ಮ್.
ನಮ್ಮ ಮನೆಯವರು ಕಾನ್ವೆಂಟ್ ಟೀಚರ್, ಮಗ B C A final year, exam ಮುಗೀತು, ಇನ್ನು ಎರಡಿದೆ.
ಓಕೆ. ಹ್ಮ್. hmm, hmm. ಹ್ಮ್. ಸೊ ಮಗ ಕೂಡ ಬರ್ತಾರಾ? ನಿಮ್ಮ ನಿಮ್ಮ ಹ್ಮ್.
ಹ್ಞೂ ಸರ್, ರಜೆ ಇದ್ದಾಗ ಬರೋದು, ತೋಟಕ್ಕೆ ದನ ಮೇಯ್ಸ್ಕೊಂಡು ಹೋಗೋದು ಎಲ್ಲ ಮಾಡ್ತಾನೆ, ಈಗ ಎಲ್ಲ ಎಲ್ಪ್ ಮಾಡ್ತಾನೆ.
ಮಾಡ್ತಾರೆ. ಹಾಲು ಕರೆಯೋದು ಮಷಿನ್ ಇಟ್ಕೊಂಡಿದ್ದೀರಾ ಇಲ್ಲ?
ಇಲ್ಲ ಸರ್, ನಾವು ಸ್ವಂತನೇ ಕರಿತೀನಿ.
ಯಾಕಂದ್ರೆ ಕಡಿಮೆ ಇರೋದು ಒಂದೆರಡು ಮೂರು ಐದು ತನಕನೂ ಹಾಂ.
ಹಾಂ, ಹದಿಮೂರು ಲೀಟ್ರ್ ತನಕ ಒಂದು ಟೈಮಿಗೆ ನಾನು ಹಾಲು ಕರ್ದೀನಿ.
ಹಾಂ, ಹಾಂ, ಹಾಂ.
ಹ್ಞೂ.
ಮತ್ತೆ ಜಾನುವಾರುಗಳು ಅಂದರೆ ಹಸು ಇನ್ನೂ ಜಾಸ್ತಿ ಮಾಡ್ಬೇಕಂತ ಹೇಳಿ ಇದೆಯಾ? ಅಥವಾ
ಮಾಡ್ಬೋದು ಸರ್, ಇವತ್ತಿನ ಇದರಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಏಕೆಂದರೆ ಅವಕ್ಕೆ
ಅಲ್ಲ, ಕಷ್ಟ ಇದೆ, ಬಟ್ ಅದರ ಲಾಭ ಕೂಡ ಅಷ್ಟೇ ಇದೆಯಲ್ಲ.
ಲಾಭ
ಆ, ಒಂದು ಅಲ್ಲ, ನಮ್ಮ ರೈತರು ಲಾಭ ಬಂದರೆ ಹೇಳ್ಕೊಳ್ಳೋದಿಲ್ಲ, ಕಷ್ಟ ಕಷ್ಟ ಅಂತ ಹೇಳ್ತಾರೆ.
ಹಾಂ
ಅಂದರೆ ಒಂಥರ ಧನಾತ್ಮಕವಾದ ಒಂದು ಚಿಂತನೆ ಅಥವಾ ಧನಾತ್ಮಕ ಒಂದು ಯೋಚನೆ ಬಗ್ಗೆ ಹೇಳಿದರೆ ನಿಮ್ಮಿಂದ ಇನ್ನೊಂದು ಹತ್ತಾರು ಜನಕ್ಕೆ ಅದು ಆ, ಹೋಗುತ್ತೆ.
ಇಲ್ಲ, ಮಾಡ್ಬೋದು ಸರ್. ಸರ್, ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತೆಲ್ಲ ನಾನು ಮೊದಲಿಂದನೂ ಅಷ್ಟೇ, ಎಷ್ಟೇ ಕಷ್ಟ ಇದ್ದರೂ ತಲೆ ಕೆಡ್ಸ್ಕೋಬಾರ್ದು. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಇಷ್ಟಪಟ್ಟು ಮಾಡಿದ್ರೆ ಅದು ಎಷ್ಟೇ ಕಷ್ಟ ಬಂದರೂ ಜಯಿಸ್ಬೋದು.
ಹ್ಮ್. ಹೌದು ಹೌದು ಹೌದು.
ಅದೊಂದು ಮಾತ್ರ ನನ್ನ ಮನಸ್ಸಲ್ಲಿ ಇವತ್ತು ಮೂಡಿದೆ.
ಹ್ಮ್.
ಎಲ್ಲರೂ ಹೇಳ್ತಾರೆ, ಏನು ಯಾವಾಗ ನೋಡಿದ್ರು ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತೀಯ ಅಂತ.
ಹ್ಮ್ ಹ್ಮ್.
ಹೆಣ್ಣಾಳು ಸಹ ಹೇಳ್ತಾರೆ, ನಮ್ಮ ಕೆಲಸಕ್ಕೆ ಕರೆಯಲ್ಲ, ನೀವು ಒಬ್ಬನೇ ಮಾಡ್ಕೋತೀಯಲ್ಲ ಅಂತ.
<laughs> ಹಾಂ, ಇಲ್ಲ ಅದೇ ಮನೆ ಸ್ವಲ್ಪ ಮನೆಯವ್ರು ಮಾಡಿದ್ರೆ ಒಳ್ಳೇದು.
ಆ ಥರ ಹ್ಞೂ ನಮ್ಮನೆಯವ್ರು ರಜೆ ಇದ್ದಾಗ ಬರ್ತಾರೆ ತೋಟಕ್ಕೆ, ದನ ಮೇಯ್ಸೋದು ಅದು ಇದು ಮಾಡ್ತಾ ಇರ್ತಾರೆ.
ಆ, ಹ್ಮ್. ಇದ್ರ ಜೊತೆಗೀಗ ಕೋಳಿ ಕುರಿ ಸಾಕಾಣಿಕೆ
ಇಲ್ಲ ಸರ್, ನಾವು ಕೋಳಿ ಕುರಿ ಏನು ಸಾಕಿಲ್ಲ.
ಜೊತೆಗೆ ತರಕಾರಿ ಮನೆಗಾಗಲಿ.
ಅಂದರೆ ನಾವು ತರಕಾರಿ ಮಾರ್ಕೆಟಿಗೆ ಹೋಗೋದೇ ಕಮ್ಮಿ. ಮನೆ ಹತ್ರ ಮುಳ್ಗಾಯಿ ಗಿಡ, ತೊಂಡೆ ಗಿಡ, ತೊಂಡೆ ಬಳ್ಳಿ ಹಿತ್ತಲಲ್ಲಿ ಹಾಕ್ಕೊತಾ ಇರ್ತೀವಿ.
ಹ್ಮ್. ಅಂದರೆ ಮ ಹಿತ್ತಲಲ್ಲಿ ಹಾಕಿರ್ತೀರ. ಹಾಂ ಹಾಂ. ಹೂವಿನ ಸಸಿ ಆ,
ಗುಲಾಬಿ ಗಿಡ ಸರ್, ನಮ್ಮ ಮನೆ ಮುಂದೆ ಒಂದು ಹದಿನೆಂಟು ಇಪ್ಪತ್ತು ಗಿಡ ಇದ್ದಾವೆ.
ಬೇರೆಯವರು ಬರ್ತಾರೇನೋ ತ ಪೂಜೆ ತಗೊಳ್ಳಕ್ಕೆ.
ನೋಡ್ಲಿಕ್ಕೆ ತೊಗೊಳ್ಲಿಕ್ಕೆ ಅಂದರೆ ಯಾರಾದ್ರು ಬೇಕಂದರೆ ಕಿತ್ಕೊಂಡು ಹೋಗ್ರಿ ಅಂತ ಹೇಳ್ತೀವಿ.
<laughs> ಹಾಂ. ಹ್ಞೂ, ಅದೇ ದೇವರಿಗೆ ತಗೊಂಡು ಹೋಗೋಕೆ.
ಒಂದು ಏಳೆಂಟು ಥರದ ವೆರೈಟಿ ದಾಸವಾಳ ಇದೆ.
ಹ್ಞೂ. ಹ್ಮ್ ಹ್ಮ್ ಹ್ಮ್.
ಬಟ್ ಮನೆ ಹತ್ರ ಯಾವುದೇ ಒಂದು ಗಿಡ ಆಗಲಿ ನಾವು ಬೆಳೆಸ್ತೀವಿ.
ಹ್ಮ್ ಹ್ಮ್.
ಹ್ಞೂ
ಆ, ಒಳ್ಳೆಯದು ಬಿ ಚಂದ್ರಶೇಖರ್ ಅವರೇ, ಇದುವರೆಗೆ ತಾವು ತಮ್ಮ ಕೃಷಿ ಅನುಭವಗಳನ್ನು ನಮ್ಮ ಕೇಳುಗರಿಗೆ, ಅದರಲ್ಲಿ ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ.
ಹಾಂ
ಆ, ಭದ್ರಾವತಿ ಆಕಾಶವಾಣಿಯಿಂದ ತಮಗೆ ಇನ್ನೊಮ್ಮೆ ಆ, ಧನ್ಯವಾದ ಹಾಗೂ ನಮಸ್ಕಾರ.
ನಮಸ್ಕಾರ. ಆಕಾಶವಾಣಿ ಕೇಳುಗರಿಗೂ ಮತ್ತು ಅಧಿಕಾರಿ ವರ್ಗದವರಿಗೂ ಎಲ್ಲ ಧನ್ಯವಾದಗಳು ಸರ್.